Karwar ಮತ್ತು ಗೋವಾವನ್ನು ಸಂಪರ್ಕಿಸುವಂತಹ ಕಾಳಿ ನದಿ ಸೇತುವೆ ಕುಸಿದು ಇಲ್ಲಿಗೆ ಒಂದು ತಿಂಗಳ ಕಾಲ ಆಗಿರುವಂಥದ್ದು. ಆದರೆ ಕುಸಿದು ಬಿದ್ದಂತಹ ಸೇತುವೆ ಪಳವಳಿಕೆಗಳನ್ನು ತೆಗೆಯುವಂತಹ ಕೆಲಸವನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಾಡಿಲ್ಲ. ನಾವಿವತ್ತು ಕಾಳಿ ನದಿಯ ಸೇತುವೆ ಭಾಗದಲ್ಲಿದ್ದೀವಿ. ಇಲ್ಲಿ ಯಾವ ರೀತಿಯ ಸ್ಥಿತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ಬೋದು, ಒಂದು ಭಾಗದಲ್ಲಿ ಮೂರು ಕಡೆ ಕುಸಿದು ಬಿದ್ದಿರುವಂತಹ ಸೇತುವೆ ಜೊತೆಗೆ ಆ ಭಾಗದಲ್ಲಿ ಕುಸಿದು ಬಿದ್ದಾಗ ವೈರುಗಳೇನಿದಾವೆ, ಕೇಬಲ್ ವೈರುಗಳೆಲ್ಲವೂ ಕೂಡ ಕಾಳಿ ನದಿಯ ನೀರಿನ ತಳಭಾಗದಲ್ಲಿ ಸೇರಿಕೊಂಡಿದೆ. ಇದರಿಂದಾಗಿ ಮೀನುಗಾರರು ಮತ್ಸ್ಯಬೇಟೆಗೆ ಹೋದಾಗ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಯಾಕಂತಂದರೆ ಮೀನುಗಾರಿಕೆಗೆ ಬೋಟುಗಳು ತೆರಳಿದಾಗ ಸಾಕಷ್ಟು ಸಮಸ್ಯೆ ಆಗುವುದೇನಂತಂದರೆ, ಮೊದಲನೇದಾಗಿ ಬಿದ್ದಂಥ ಅವಶೇಷಗಳ ಅಡಿಯಲ್ಲಿರುವಂತಹ ಕೇಬಲ್ಗಳು ಬೋಟ್ಗಳ ಭಾಗಗಳಿಗೆ ಸಿಲುಕಿಕೊಳ್ತವೆ. ಇದರಿಂದ ಮೀನುಗಾರರು ತೊಂದರೆಗೆ ಸಿಲುಕುವಂತಹ ಸಾಧ್ಯತೆ ಇದೆ, ಬೋಟ್ಗಳು ಮುಳುಗಡೆ ಆಗುವಂತಹ ಸಾಧ್ಯತೆ ಇದ್ದಾವೆ. ಈಗಾಗಲೇ ಜಿಲ್ಲಾಡಳಿತ ಸೇತುವೆಯ ಕೆಳಭಾಗದಲ್ಲಿ ಯಾರೂ ಕೂಡ ಸಂಚರಿಸಬಾರದು ಅಂತ ಒಂದು ಸೂಚನೆಯನ್ನು ನೀಡಿದೆ. ಆದರೂ ಕೂಡ ಮೀನುಗಾರರು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ತೆರಳುವಾಗ ಇದೇ ಮಾರ್ಗದಲ್ಲೇ ತೆರಳುತ್ತಾರೆ. ನೀವು ನೋಡ್ಬೋದು ದೃಶ್ಯವನ್ನು, ಈ ಭಾಗದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿ. ಮತ್ತೊಂದು ಆದೇಶವನ್ನು ಜಿಲ್ಲಾಡಳಿತ ಮಾಡಿತ್ತು, ತಕ್ಷಣದಲ್ಲಿ ಕಾಳಿ ನದಿಯ ಸೇತುವೆಯ ಪಳೆಯುಳಿಕೆಗಳನ್ನು ತೆಗೆದುಕೊಳ್ಳಬೇಕು, ತೆಗೆದು ಕ್ಲಿಯರ್ ಮಾಡಬೇಕು ಅನ್ನೋಂತಹ ಸೂಚನೆಯನ್ನು ಕೂಡ ಹೇರುವಂಥದ್ದು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅವರು ಕೂಡ ಒಂದು ಪ್ರತಿಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಕಳಿಸಿರುವಂಥದ್ದು. ನೀವು ನೋಡ್ಬೋದು, ಈ ಭಾಗದಲ್ಲಿ ಇನ್ನೂ ಕೂಡ ಯಾವುದೂ ಕೂಡ ತೆರವಾಗಿಲ್ಲ. ಒಂದು ಭಾಗದಲ್ಲಿ ಕುಸಿಯುವ ಹಂತದಲ್ಲಿ ಈ ಸೇತುವೆಯ ಆ ಒಂದು ಭಾಗದ ಅವಶೇಷಗಳು ಕೂಡ ಹಾಗೇ ಇರುವಂಥದ್ದು. ಯಾಕಂತಂದರೆ ಆ ಮೂರು ಭಾಗದಲ್ಲಿ ಕುಸಿದೆ. ನಂತರದಲ್ಲಿ ಗೋವಾ ಭಾಗದಿಂದ Karwar ಕ್ಕೆ ಬರುವಂತಹ ಮಾರ್ಗದಲ್ಲಿರುವಂಥ ಒಂದು ಭಾಗದಲ್ಲಿ ಇನ್ನೂವರೆಗೂ ಕೂಡ ಹಾಗೇ ಇದೆ. ಆ ಭಾಗದಲ್ಲಿ ಇನ್ನೂ ಕುಸಿದಿಲ್ಲ, ಆದರೆ ಅಲ್ಲಿ ಕುಸಿಯುವ ಹಂತದಲ್ಲಿದೆ. ಯಾವುದೇ ಸಂದರ್ಭದಲ್ಲಿ ಕುಸಿದು ಆ ನೀರಿನಲ್ಲಿ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು ನೀವು ನೋಡ್ಬೋದು, ಈ ಭಾಗದಲ್ಲಿ ಮೀನುಗಾರಿಕೆಗೆ ತೆರಳುವ ಜೊತೆಗೆ ಪ್ರವಾಸಿಗರು ಕೂಡ ಈ ಭಾಗದಲ್ಲಿ ಬರ್ತಾರೆ. ಯಾಕಂತಂದರೆ ಪಕ್ಕದಲ್ಲೇ ರೆಸಾರ್ಟ್ಗಳಿರೋದ್ರಿಂದಾಗಿ ಈ ಭಾಗದಲ್ಲಿ ಬೋಟ್ಗಳನ್ನು ತೆಗೆದುಕೊಂಡು ಹೋಗಿ ಜನರನ್ನ ರೆಸಾರ್ಟ್ಗಳಿಗೆ ಕರೆದುಕೊಂಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಮೀನುಗಾರರಲ್ಲದೆ ಪ್ರವಾಸಿಗರು ಕೂಡ ಈ ಭಾಗದಲ್ಲಿ ಬರ್ತಾರೆ, ಬೋಟಿಂಗ್ಗಳಿಗೆ ಹೋಗುವಂಥದ್ದು. ಇಂಥದ್ರಲ್ಲಿ ಅಪಾಯ ಈ ಭಾಗದಲ್ಲಿ ಕಟ್ಟಿಟ್ಟ ಬುತ್ತಿ. ಆದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯ ಇವತ್ತು ಸಾಕಷ್ಟು ಸಮಸ್ಯೆಯನ್ನು ತಂದೊಡ್ತಾ ಇದೆ. ಕಾಳಿ ನದಿಯ ಸೇತುವೆಯ ಭಾಗದಲ್ಲಿ ಬಿದ್ದಂಥ ಪಳೆಯುಳಿಕೆಗಳನ್ನು ತೆಗೆಯುವಂಥ ಕೆಲಸವನ್ನೇನೋ ಮಾಡ್ತಾ ಇಲ್ಲ. ಆದರೆ ಕಾಳಿ ನದಿಯ ಭಾಗದಲ್ಲಿ ಬಿದ್ದಂತಹ ವೈರ್ಗಳನ್ನಾದರೂ ತೆಗಿಬೇಕು. ಇಲ್ಲದಿದ್ದರೆ ಮೀನುಗಾರಿಕೆಗೆ ತೆರಳುವಂತಹ ಮೀನುಗಾರರಿಗೆ ಸಾಕಷ್ಟು ಸಮಸ್ಯೆ ಆಗುತ್ತದೆ, ಬೋಟ್ಗಳು ಮುಳುಗುವಂತಹ ಸಾಧ್ಯತೆ ಇದ್ದಾವೆ. ಇವೆಲ್ಲವ ತೊಂದರೆಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇರೋದ್ರಿಂದ ತಕ್ಷಣದಲ್ಲಿ ಈ ಭಾಗದಲ್ಲಿ ಕಾರ್ಯಾಚರಣೆ ಮತ್ತೆ ಪ್ರಾರಂಭ ಮಾಡಿ ಪಳೆಯುಳಿಕೆಗಳನ್ನು, ಅಂದರೆ ಬಿದ್ದಂತಹ ಏನು ಸಿಮೆಂಟ್ ಕಟ್ಟಡ ಏನಿದಾವೆ ಅವೆಲ್ಲವನ್ನು ಕೂಡ ತೆಗಿಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಮೀನುಗಾರರು ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಒಂದು ತಿಂಗಳು ಕಳೆದರೂ ಕೂಡ ಕೇವಲ ಲಾರಿಯನ್ನು ತೆಗೆದರೆ ಹೊರತು ಉಳಿದಂಥ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇಲ್ಲ. ಶೀಘ್ರದಲ್ಲಿ ಮತ್ತೊಂದು ಸೇತುವೆಯನ್ನು ಮಾಡಬೇಕು ಅನ್ನುವಂಥ ಸೂಚನೆ ಇದ್ದರೂ ಕೂಡ IRB company ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನು ವಹಿಸಿದೆ. ಕ್ಯಾಮರಾಮನ್ ಸುರೇಶ್ ಜೊತೆ ನವೀನ್ ಸಾಗರ್, Public TV, Karwar.